ಸರ್, ನೀವು ಹಿರಿಯ ಶಾಸಕರು ಮತ್ತು ಸಚಿವರು, ಪಕ್ಷದಲ್ಲಿ ಹಿರಿಯರು ಇರೋದ್ರಲ್ಲಿ ಕೂಡ ತಾವು ಈಗ ಪ್ರಮುಖ ಸ್ಥಾನದಲ್ಲಿರುವಂಥದ್ದು. ಈ ವಿಚಾರಕ್ಕಾಗಿ ನಿಮಗೋಸ್ಕರ ಕೇಳ್ತಾ ಇರುವಂಥದ್ದು, ಪಕ್ಷದಲ್ಲಿ ಅಸಮಾಧಾನ, ಶಾಸಕರು ಹೇಳ್ತಾ ಇರೋ ಹೇಳಿಕೆಗಳೆಲ್ಲ ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ ಸರ್ ಪಕ್ಷದ ಇಮೇಜ್ಗೆ ಸರ್?
ಈಗ ಒಂದು 2 ವರ್ಷದಿಂದ ನಾನು ಕೂಡ ನೋಡ್ತಾ ಇದ್ದೀನಿ.
ಹೌದು.
ಕೆಲವು ಸಂದರ್ಭದಲ್ಲಿ ಅನಾವಶ್ಯಕವಾಗಿ ಮಾತಾಡ್ತಾರೆ,
ಹ್ಮ್.
ಇದೇನಾಗುತ್ತೆ, ಒಂದು ಮೀಡಿಯಾದವ್ರಿಗೆ ನಿಮ್ಗೆ ಆಹಾರ ಆಗುತ್ತೆ, ನೀವು ಅದನ್ನೇ ತೋರಿಸ್ತಾ ಇರ್ತೀರ.
<laughs> ಅವ್ರು ಹೇಳಿದ್ಮೇಲೆ ನಾವು ಕೊಡ್ತೀರಿ.
ಆಮೇಲೆ ವಿಪಕ್ಷದವರು ನಾವು ಆಹಾರ ಆಗ್ತಾಯಿದ್ದೀವಿ.
ಹಾಂ. ಹ್ಮ್.
ನಮಗೇನೋ ನಮ್ಮ ಪಕ್ಷದಲ್ಲಿ ಇಂಟರ್ನಲ್ಲಲ್ಲಿ ಏನೇ ಸಮಸ್ಯೆಗಳಿದ್ದರೂ ಕೂಡ ನಮ್ಮ ಹೈಕಮಾಂಡ್ ಇದೆ, ನಮ್ಮ ಮುಖ್ಯಮಂತ್ರಿಗಳು ಗಮನಕ್ಕೆ ತರಬೇಕು, ಅಥವಾ DCM ಗಮನಕ್ಕೆ ತರಲಿ, ಅಥವಾ ಸುರ್ಜೇವಾಲ ಅವ್ರ ಇನ್ಚಾರ್ಜ್ ಅವ್ರ ಗಮನಕ್ಕೆ ತರಲಿ, ಇಲ್ಲಾಂದರೆ ಇನ್ನೂ ಮೇಲೆ ದೆಹಲಿಗೆ ಹೋಗಿ ನಮ್ಮ ಲೀಡರ್ಸ್ ಇದ್ದಾರಲ್ಲ ಅವ್ರ ಗಮನಕ್ಕೆ ತರಲಿ.
ನಿಜ. ಹ್ಮ್. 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 ಹ್ಮ್.
ಆಮೇಲೆ ನಾವು ಈ ರೀತಿ ಪಬ್ಲಿಕ್ಕಲ್ಲಿ ಮಾತಾಡಿದ್ರೆ ಪಕ್ಷದ ಒಂದು ಇಮೇಜು ಡೌನ್ ಆಗುತ್ತೆ.
ಹೌದು.
ಇಮೇಜ್ ಡೌನ್ ಆದರೆ ಏನಾಗುತ್ತೆ, ಮತಗಳಿಕೆಯಲ್ಲಿ ನಮ್ಗೆ ಕಡಿಮೆ ಆಗುತ್ತೆ.
ಹ್ಮ್.
ಮತ್ತು ನಾವು ಅಧಿಕಾರಕ್ಕೆ ಬರಬೇಕೋ ಬೇಡವೋ?
ಹ್ಮ್.
ಈಗ ನಾವೆಲ್ಲ ಸೀನಿಯರ್ಸು,
ಹೌದು.
ನಾವೆಲ್ಲ ಒಂದು ಕೊನೆ ಇದಕ್ಕೆ ಬಂದಿದ್ದೀವಿ ರಾಜಕೀಯದಲ್ಲಿ.
ಹ್ಮ್.
ಈಗ ಬಂದು ಮುಂದೆ ಇರ್ತಕ್ಕಂಥ ಪೀಳಿಗೆಗೆ ನಾವು ಬಿಟ್ಟೋಗ್ಬೇಕಲ್ಲ, ಮತ್ತು ಅಧಿಕಾರಕ್ಕೆ ತಂದು ನಮ್ಮ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು.
ಹ್ಮ್. ಹ್ಮ್.
ನಮ್ಮ ಪಕ್ಷದಲ್ಲಿರ್ತಕ್ಕಂಥ ನಮಗಿಂತಲ ಜೂನಿಯರ್ಸ್ ಇದ್ದಾರಲ್ಲ, ಅವ್ರಿಗೆ ನಾವು ಅಧಿಕಾರ ಬಿಟ್ಟು ಹೋಗ್ಬೇಕಲ್ಲ ಹೋಗೋವಾಗ.
ಹ್ಮ್. ಹೌದು. ಹ್ಮ್.
ಇದ್ರ ಬಗ್ಗೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಗಟ್ಟಿಯಾಗಿ ಮಾತಾಡಬೇಕು ಅಂತ ನನ್ನ ಅಭಿಪ್ರಾಯ.
Okay sir.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.